ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರೆಲ್ಲ whatsapp ನ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ whatsapp ಕಡೆಯಿಂದ ಒಂದು ಸೂಪರ್ ಆಗಿರುವಂಥ ಒಂದು ಅಪ್ಡೇಟ್ ಬಂದಿದೆ. whatsapp ಸ್ಟೇಟಸ್ ಹಾಕೋರ್ಗಂತೂ ಒಂದು ಮಸ್ತಾಗಿರುವಂಥ ಅಪ್ಡೇಟ್ ಇದು. ಓಕೆ, ಸೊ ಏನು ಅಪ್ಡೇಟು ಅಂತ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. whatsapp ಲ್ಲಿ ಇಷ್ಟು ದಿನ ನೀವು ಸ್ಟೇಟಸ್ಗಳನ್ನ ನೀವು ಹಾಕಬೇಕು ಅಂತಂದರೆ ಮಿನಿಮಮ್ ನೀವು 30 ಸೆಕೆಂಡ್ ಮಾತ್ರ ನೀವು ಹಾಕೋದಕ್ಕೆ ಸಾಧ್ಯ ಆಗ್ತಿತ್ತು. ಬಟ್ ಇವಾಗ 30 ಸೆಕೆಂಡ್ಗಿಂತ ಹೆಚ್ಚು ನೀವು ಸ್ಟೇಟಸ್ನ ನೀವು ತುಂಬ ಹೊತ್ತು ಹಾಕ್ಬೋದು. ಎಷ್ಟೊತ್ತು ಹಾಕ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು whatsapp ನ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾ ಇರೋರು ಪ್ಲೇಸ್ಟೋರಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ, ಐಫೋನ್ ಯೂಸ್ ಮಾಡ್ತಾ ಇರೋರು ಆ್ಯಪ್ ಸ್ಟೋರಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಎರಡಕ್ಕೂ ಕೂಡ ಬಂದಿದೆ. ಅಂದರೆ ಆ್ಯಂಡ್ರಾಯ್ಡ್ ಫೋನ್ ಯೂಸರ್ಸ್ಗೂ ಅಪ್ಡೇಟ್ ಬಂದಿದೆ, ಮತ್ತು ಐಫೋನ್ ಯೂಸರ್ಸ್ಗೂ ಕೂಡ ಅಪ್ಡೇಟ್ ಬಂದಿದೆ. ಸೊ ಇವಾಗ ನಾವು ಒಂದು ನಿಮಿಷ ಸ್ಟೇಟಸ್ನ ನಾವು whatsapp ಲ್ಲಿ ಹಾಕ್ಬೋದು. ಈಗ ಎಕ್ಸಾಂಪಲ್ ಒಂದು ವೀಡಿಯೋ ಹಾಕ್ತೀರಾ ಅಂತಂದರೆ 30 ಸೆಕೆಂಡಲ್ಲ, ಇವಾಗ ಒಂದು ನಿಮಿಷ ಹಾಕ್ಬೋದು. ಅದನ್ನು ನಾನು ನಿಮಗೆ ಲೈವಾಗಿ ತೋರಿಸ್ತೀನಿ. ಸೊ ಇವಾಗ ನಾನು ನನ್ನ ಒಂದು whatsapp ನ ಓಪನ್ ಮಾಡ್ಕೊಳ್ತೀನಿ, ಒಂದು ನಿಮಿಷ ಇರಿ. ಸೊ ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಇವಾಗ ನಾನು ನನ್ನ ಒಂದು whatsapp ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಸ್ಟೇಟಸ್ ಮೇಲೆ ಕ್ಲಿಕ್ನ ಮಾಡಿ ಈಗ ನಾನು ಒಂದು ಹೊಸ ಒಂದು ಸ್ಟೇಟಸ್ನ ಹಾಕೋದಕ್ಕೇ ಹೋಗ್ತೀನಿ, ಆಯಿತಾ? ಸೊ ಇವಾಗ ನಾನು ಗ್ಯಾಲರಿ ಮೇಲೆ ಕ್ಲಿಕ್ನ ಮಾಡಿ ನನ್ನ ಹತ್ರ ಒಂದು ನಿಮಿಷ ಇರುವಂಥ ಒಂದಷ್ಟು ವೀಡಿಯೋಸ್ಗಳಿದ್ದಾವೆ. ಈ ಒಂದು ವಿಡಿಯೋ ಒಂದು ನಿಮಿಷ ಕರೆಕ್ಟಾಗಿದೆ. ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ನಾವು ನೋಡೋಣ ಅಪ್ಲೋಡ್ ಆಗುತ್ತೆ ಇಲ್ವಾ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು, ಒಂದು ನಿಮಿಷನೂ ಕೂಡ ಸೆಲೆಕ್ಟ್ ಆಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಮೇಲ್ಗಡೆ 15, 20, 30 ಸೆಕೆಂಡ್. ಸೊ ಟೋಟಲಿ ಇದು ಒಂದು ನಿಮಿಷ ವೀಡಿಯೋ ಇದೆ. ಒಂದು ನಿಮಿಷ ವೀಡಿಯೋನೂ ಕೂಡ ಕಂಪ್ಲೀಟ್ಲಿ ಸೆಲೆಕ್ಟ್ ಆಗಿದೆ. ಈ ಒಂದು ಸ್ಟೇಟಸ್ನ ನಾನು ಅಪ್ಲೋಡ್ ಮಾಡ್ತು ಅಂತಂದರೆ ಒಂದು ನಿಮಿಷ ಈ ಒಂದು ಸ್ಟೇಟಸ್ ಬರುತ್ತೆ, ಆಯಿತಾ? ಸೊ whatsapp ಲ್ಲಿ ಇವಾಗ ಇದೇ ಹೊಸದಾಗಿ ಅಪ್ಡೇಟ್ ಬಂದಿರುವಂಥದ್ದು. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಒಂದು whatsapp ಲ್ಲಿ ಒಂದು ಅಪ್ಡೇಟ್ನ ನೀವು ನೋಡ್ತೀರಾ 100%. ಇನ್ ಕೇಸ್ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಅಪ್ಡೇಟ್ ಮಾಡಿ ನೋಡಿ. ನಾನಂತೂ ತೋರಿಸಿದ್ದೀನಿ ನನಗೆ ಬಂದಿರೋದನ್ನು. ಸೊ ಬಂದಿರೋದ್ರು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಅಪ್ಡೇಟ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.